ಸ್ನೇಹಿತರೆ ನೋಡಿ, ಇಲ್ಲಿ ಉಳಿದಿರೋಂತಹ ಪೈಪ್ಗಳಲ್ಲಿ ಐಡಿಯಾ ಮಾಡಿ ಕೋಳಿ ಸಾಕಕ್ಕೆ ಉಳಿದಿರೋ ಮೆಸ್ಸು, ಗೋಣ್ ಚೀಲಗಳು, ಪ್ಲಾಸ್ಟಿಕ್ನವು ಇವೆಲ್ಲ ಸೇರಿಸಿ ಮಾಡಿದ್ದಾರೆ ನಮ್ಮ ಬ್ರದರು. ನೋಡೋಣ ಯಾವ ಥರ ಮಾಡಿದ್ದಾರೆ, ಕೇಳೋಣ ಬನ್ನಿ. ಗಿರೀಶಣ್ಣ,
ಹ್ಮ್
ಮಾಡಿದೀಯಲ್ಲ, ಎಲ್ಲಿಂದ ತಂದೆ, ಏನು ಸಮಾಚಾರ ಇವೆಲ್ಲನೂ ಹೆಂಗೆ?
ಎಲ್ಲೂ ಇಲ್ಲ, ಮನೇಲೆ ಲಾಸ್ಟ್ ಟೈಮ್ ಶುಂಠಿಗೆ ಪೈಪ್ ಲೈನ್ ಮಾಡಿದ್ವಲ್ಲ, ಆ ಪೈಪ್ ಲೈನ್ ಕಟ್ ಪೀಸ್ಗಳು ಉಳಿದಿದ್ದು, ಮತ್ತೆ ಸ್ವಲ್ಪ ಚಿಕನ್ ಮೆಸ್ ತಂದು ಅಂಗಡಿಲಿ ಸಿಂಪಲ್ ಆಗಿ ಮಾಡಿದ್ದೀನಿ.
ಹಾಂ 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 ಟೋಟಲ್ ಎಷ್ಟು ರೂಪಾಯಿ ಖರ್ಚಾಯ್ತು ಇಷ್ಟಕ್ಕೆ?
ಇದೆಲ್ಲ ಮನೇಲೇ ಇತ್ತು ವೇಸ್ಟ್ ಪೈಪ್ಗಳು, ಅದಕ್ಕೇನು ಕಾಸಿಲ್ಲ.
ಹಾಂ ಓಕೆ.
ಇದು ಒಂದು ರೋಲ್ ತಗೊಂಬಂದಿದೆ, ಇದನ್ನ ಐನೂರೈವತ್ತು ರೂಪಾಯಿ ಒಂದು ರೋಲು, ಚಿಕನ್ ಮೆಸ್ಸು ದೊಡ್ಡದು.
ಹಾಂ, ಓ ದೊಡ್ಡದು. ಹಾಂ
ಅದರಲ್ಲಿ ಇನ್ನೂ ಅರ್ಧ ಉಳಿದಿದೆ, ಒಂದು ಮುನ್ನೂರು ರೂಪಾಯಿ ಖರ್ಚಾಗಿದೆ.
ಹಾಂ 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 ನೂರು ನೂರು ರೂಪಾಯಿನವೇ ಎರಡು ತಂದಿದ್ರು ಕೆಲಸ ಆಗೋದು.
ಹಾಂ, ಒಂದು ಮುನ್ನೂರು ರೂಪಾಯಿ ಖರ್ಚಾಗಿದೆ.
ಹಾಂ ಹಾಂ ಮುನ್ನೂರು ರೂಪಾಯಲ್ಲಿ ಒಂದು ಇಪ್ಪತ್ತು ಕೋಳಿ ಸಾಕಂಗೆ ಮಾಡಿದಿರಿ ನಾಟಿ ಕೋಳಿನ ನೋಡಿ.
ಹೌದು, ನಮ್ಮ ಸ್ನೇಹಿತರೊಬ್ರು ಅರುಣ್ ಕುಮಾರ್ ಅಂತ, ಅವ್ರ ಸ್ನೇಹಿತರ ಹತ್ರ ಒಂದು ಹನ್ನೆರಡು ಕೋಳಿನ ಗಿಫ್ಟಾಗಿ ಕೊಟ್ಟಿರು ನಮಗೆ.
ಹಾಂ ಹಾಂ ಓಹೋ ಹೋ ಹಾಂ
ಅದನ್ನ ಬಿಟ್ರೆ ನಾಯಿಗಳದೆಲ್ಲ ತಿನ್ಕೊಳ್ಳುತ್ತೆ, ಇನ್ನು ಚಿಕ್ಕ ಮರಿಗಳಲ್ವ, ಹಾಗಾಗಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಯೂಟ್ಯೂಬ್ನಲ್ಲೇ ನೋಡಿದ್ದು, ಅವರೆಲ್ಲ ವುಡ್ಡಲ್ಲಿ ಮಾಡಿರ್ತಾರೆ.
ಹಾಂ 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 ಹಾಂ
ನಾನು ವುಡ್ಡೇನ ಅವಶ್ಯಕತೆ ಇಲ್ಲ, ನನ್ನ ಹತ್ರ ವೇಸ್ಟ್ ಪೈಪ್ಗಳಿತ್ತು, ಅದ್ರಲ್ಲಿ ಮಾಡೋಣ ಅಂತ ಮಾಡಿದ್ದೀನಿ.
ಹ್ಞೂ ಹ್ಞೂ
ತುಂಬ ಏನು ಅಂತ ಗಟ್ಟಿ ಇದೆ, ಅದಂದ್ರೆ ಅಂದ್ರೆ
ಸಾಕು ಇಷ್ಟು ಮನೆ ಪಕ್ಕ ಇರೋದ್ರಿಂದ.
ಹೌದು,
ಆಮೇಲೆ ಸ್ನೇಹಿತರೆ, ವಿಶೇಷವಾಗಿ ನೋಡಿ, ಕಮ್ಮಿ ಬಜೆಟಲ್ಲಿ ಕೋಳಿ ಮೇವು ತಿನ್ನಕ್ಕೆ ಹೆಂಗ್ ಮಾಡಿದ್ದಾರೆ ನೋಡಿ ಇಲ್ಲಿ. ಹ್ಞೂ
ಮೇವು ತಿನ್ನಕ್ಕೆ ಅದು ಅಷ್ಟೇ. ಈಗ ನೀವು ಕೋಲಿನ ಮತ್ತೆ ಇವೆಲ್ಲ ತರ್ತಿರಲ್ಲ, ಅದು ವೇಸ್ಟ್ ಅದು ಎಲ್ ಶೇಪಲ್ಲಿ ಕುಯ್ಕೊಂಡು ಅದಕ್ಕೆ ಮಾಮೂಲಿ ಒಂದು ಎರಡು ಇಂಚ್ ಪೈಪ್ ಇತ್ತಲ್ಲ, ಆ ಪೈಪ್ನ ಕಟ್ಟಿದ್ದೀನಿ.
ಹಾಂ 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 ನೋಡಿ ಇಲ್ಲಿ ಇಲ್ಲಿ ನೋಡಿ ಯಾವ ಥರ ಮಾಡಿದ್ದಾರೆ.
ಅದು ವಾಟರ್ ಫೀಡರ್ ಐತೆ ನೋಡಿ ಒಳಗಡೆ, ನೀರು ಕುಡಿಯೋದು
ಹ್ಞೂ ಇಲ್ಲಿ ನೋಡಿ, ಇದು ವಾಟರ್ ಬಿಲ್ಡ್ ಮಾಡಾಕ್ಯವ್ರೆ
ವಾಟರ್ ಫೀಡರ್ ಎಲ್ಲ ಯೂಟ್ಯೂಬಲ್ಲಿ ನೋಡಿ ಮಾಡಿರೋದು.
ನೋಡಿ. ಎಲ್ಲಿ ತುಂಬಾ ಕಮ್ಮಿ ಬಜೆಟಲ್ಲಿ, ತುಂಬಾ ಕಮ್ಮಿ ಬಜೆಟ್ ಅಂದ್ರೆ ಈಗ ಮಿನಿಮಮ್ ಇಷ್ಟಕ್ಕೆ ನೀಟಾಗಿ ಎಲ್ಲ ಇದು ಮಾಡಿಸ್ತೀನಿ, ರೈಟಾಗಿ ಮಾಡ್ತೀನಿ ಅಂದ್ರೆ ಐದು ಸಾವಿರ ಖರ್ಚಾಯ್ತದೆ. ಅದು ಇದು ಕಬ್ಬಣ ಪಬಣ ಅನ್ಕೊಂಡು ಇರೋಂಥ ವಸ್ತುಗಳಲ್ಲೇ ಇದೊಂಥರ ನಮ್ಮ ಕೋಳಿಗೆ ಮನೆ ಥರ ಮಾಡಿ ಅದಕ್ಕೊಂದು ಗೇಟ್ನು ಕೂಡ ಮಾಡಿದ್ದಾರೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿದೆ ಗೇಟು, ಗೇಟು ಕೂಡ ಮಾಡಿದ್ದಾರೆ. ಕಮ್ಮಿ ಬಜೆಟಲ್ಲಿ ನೀವು ಕೂಡ ಈ ಥರ ಮಾಡ್ಕೊಂಡು ಮನೆ ಪಕ್ಕದಲ್ಲಿ ನೀವು ಕೋಳಿ ಸಾಕಣೆ ಮಾಡ್ಬೋದು.
ಏನು ಅದು ಏನು ಯೂಸ್ ಏನು ಹೇಳ್ತೀನಿ,
ಇದರಿಂದ ಯೂಸ್ ಏನು ಏನು ಯೂಸ್ ಇದೆ ಇದರಲ್ಲಿ?
ಯೂಸ್ ಏನಂದ್ರೆ ಈಗ ಚಿಕ್ಕ ಚಿಕ್ಕ ಮರಿಗಳದು, ಈಗ ಈಗ ಗೇಟ್ ಓಪನ್ ಮಾಡಿದ್ದೀನಿ, ಸಂಜೆ ಒಂದು ಎರಡು ಅವರ್ ನಾನು ಇಲ್ಲೇ ಇದ್ದಾಗ ಮೇಯಿಸ್ತೀನಿ.
ಹ್ಞೂ ಹಾಂ ಹಾಂ
ಮತ್ತೆ ಒಳಗಡೆ ಅದ್ರಲ್ಲಿ ನೋಡಿ, ಇದೆಲ್ಲ ವೇಸ್ಟ್ ತರಕಾರಿಗಳು, ಮನೇಲಿ ಹೆಚ್ಚಿ ತಗೊಂಡ್ರೆ ಉಳಿದಿರೋ ತರಕಾರಿ ಅದಕ್ಕೆ ಮತ್ತೆ ಸ್ವಲ್ಪ ಏನು ಉಳಿಯುತ್ತೆ ನಮ್ಮಲ್ಲಿ ತರಕಾರಿ ಹೆಚ್ಚಿ ರೆಗ್ಯುಲರ್ ತರಕಾರಿಯಲ್ಲಿ ಏನಾದ್ರು ಮಾಡೇ ಮಾಡ್ತೀವಿ, ಅದೇನು ಉಳಿಯುತ್ತೆ ನಮ್ಮದು ಅದು ಹಾಕ್ತೀನಿ.
ಹಾಂ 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 ಅನ್ನ ಪನ್ನ ಹಾಂ ಎಲ್ಲ.
ಏನಾದರೂ ಸರಿ, ಏನು ತುಂಬ ಮಿಕ್ಕಲ್ಲ, ತರಕಾರಿ ವೇಸ್ಟೇ ಜಾಸ್ತಿ ಮಿಕ್ಕುತ್ತೆ.
ಹಾಂ ಹಾಂ
ಮತ್ತೆ ಸಂತೆಲೆಲ್ಲ ಹತ್ತು ರೂಪಾಯಿಗೆ ಎರಡು ಕೆ ಜಿ ಟೊಮೊಟೊ ಸಿಗ್ತಾ ಇದೆ, ಆ ಟೊಮೊಟೊ ತಗೋಬರ್ತೀನಿ.
ಓಹೋ ಹಾಂ
ಯಾವ್ದು ಕಮ್ಮಿ ರೇಟ್ ತರಕಾರಿ ಇದೆ ಅದು ತರ್ತೀನಿ, ಅದನ್ನ ಸಣ್ಣದಾಗಿ ಚಾಪ್ ಮಾಡ್ಬಿಟ್ಟು ಹಾಕ್ತೀನಿ, ಅವು ತಿನ್ಕತ್ತವೆ. ಸಂಜೆ ಹೊತ್ತು ಒನ್ ಅವರ್ ಓಡಾಡಲಿ ಅಂತ ಬಿಡ್ತೀನಿ.
ಹಾಂ ಓಡಾಡ್ತವೆ.
ಚಿಕ್ಕ ಮರಿ ಅಲ್ವಾ, ಹಾಗಾಗಿ ಏನು ತೊಂದರೆ ಇಲ್ಲ, ಅದ್ರೊಳಗಡೆ ಇರ್ತವೆ.
ಹ್ಞೂ
ದೊಡ್ಡವಾದಾಗ ಸ್ವಲ್ಪ ಇನ್ನೂ ಬೇರೆ ಥರ ಏನಾದ್ರು ಒಂದು ಯೋಚನೆ ಮಾಡ್ತೀನಿ.
ಇಲ್ಲ, ಒಂದು ಹತ್ತು ಹದಿನೈದು ಸಾಕ್ಬೋದು ದಪ್ಪವನು.
ಹ್ಞೂ ಹನ್ನೆರಡು ಇದೆ, ಹನ್ನೆರಡು ಕೋಳಿ ಇದೆ ನಾನು.
ಓ, ಆರಾಮಾಗಿ ಈಗ ಹನ್ನೆರಡು ಕೋಳಿನ ಆರಾಮಾಗಿ ಸಾಕ್ಬೋದು, ಏನು ಸಮಸ್ಯೆ ಇಲ್ಲ. ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ.
ಇದು ನಾನು ಅರ್ಧ ಇಂಚ್ ಪೈಪಲ್ಲಿ ಮಾಡಿದ್ದೀನಿ, ನನ್ನ ಹತ್ರ ವೇಸ್ಟ್ ಇತ್ತಂತ.
ಹಾಂ ಹಾಂ
ಕ್ವಾಲಿಟಿಯಾಗಿ ಮಾಡ್ಕೊತೀನಿ ಅಂದರೆ ಒಂದು ಇಂಚ್ ಪೈಪ್ ತಗೊಂಡು ಅದ್ರೊಳಗಡೆ ಇನ್ನೂ ಏನಾದ್ರು ಬೇಕಾದ್ರೆ ಇಷ್ಟ ಮಾಡ್ಬೋದು.
ಹಾಂ ಹಾಂ
ಒಂದು ಇಂಚ್ ಪೈಪ್ ಗಟ್ಟಿ ಬರುತ್ತೆ.
ಒಟ್ಟಿನಲ್ಲಿ ಈ ನಮ್ಮ ಜನಗಳು ದುಡ್ಡು ಜಾಸ್ತಿ ಖರ್ಚು ಮಾಡೋದಕ್ಕಿಂತ ಇರೋದ್ರಲ್ಲಿ ಮಾಡಿದರೆ ಬೆಸ್ಟು ಅಂತ.
ಹೌದು, ರೈತರು ಸುಮ್ಮನೆ ಎಲ್ಲದಕ್ಕೂ ಇನ್ವೆಸ್ಟ್ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಎಲ್ಲಿ ಉಳಿಯುತ್ತೆ ಹಣ?
ಅದೇ ಅದೇ.
ಹಾಗಾಗಿ ನಮ್ಮ ಹತ್ರ ಏನು ವೇಸ್ಟ್ ಇದೆ ಅದರಲ್ಲೇ ನಾವು ಯೂಸ್ ಮಾಡ್ಕೋಬೋದು. ಈಗ ಟೆಕ್ನಾಲಜಿ ಇದೆ, ಯೂಟ್ಯೂಬಲ್ಲಿ ಪ್ರತಿಯೊಂದು ಸಿಗುತ್ತೆ ಮಾಹಿತಿ. ನಮ್ಮ ಸ್ವಲ್ಪ ನಮ್ಮ ಐಡಿಯಾನ ನಾವು ಅದಕ್ಕೆ ಹಾಕೊಂಡು ಇನ್ವೆಸ್ಟ್ ಮಾಡ್ಕೊಂಡು ಮಾಡಿದರೆ ಹಣನೂ ಉಳಿಯುತ್ತೆ, ಮತ್ತು ಏನು ಅಂತ ಕಷ್ಟ ಏನು ಅನಿಸ್ಲಿಲ್ಲ.
ಹಾಂ ಹಾಂ
ನಾವು ನಮ್ಮ ಶ್ರೀಮತಿಯವರು ಒಂದು ಎರಡು ದಿನಕ್ಕೆ ಒಂದೊಂದು ಎರಡು ಗಂಟೆ ಎರಡು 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 ಗಂಟೆ ಮುಗಿಸ್ತು. ಅಂದರೆ ಫ್ರೀ ಟೈಮಲ್ಲಿ ಒಂದು ಎರಡು ದಿನ ಮಾಡ್ದೆ ಇದನ್ನ.
ಹ್ಞೂ ಒಳ್ಳೇದು ಒಳ್ಳೇದು, ಚೆನ್ನಾಗಿ ಮಾಡಿದ್ರಿ. ಸಾಕಿ ಕೋಳಿಯ, ಒಳ್ಳೇದಾಗಲಿ ನಿಮಗೆ.
ಇಲ್ಲಿ ತೋರಿಸು ಚಿಕ್ಕ ಕೋಳಿಗಳು.
ಕೋಳಿ ಸಾಕಿ ಒಳ್ಳೇದಾಗಲಿ. ಕೋಳಿ ದಪ್ಪ ಆದ್ಮೇಲೆ ಒಂದು ಕರಿ ಕೋಳಿನ ಕೊಟ್ಬಿಡಿ ನಮಗೆ.